ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಲೋಕ ನೋಡಲು ಎಷ್ಟು ಸುಂದರ, ನಾವು ನೋಡಲು ಎಷ್ಟು ಸುಂದರ, ಹಾಗೂ ಜನನವೂ ಸುಂದರ, ಮರಣವು ಅತಿ ಸುಂದರ, ಜೀವನವೂ ಸುಂದರ. ಜೀವನದಲ್ಲಿ ಬರುವ ಕಷ್ಟ, ನಷ್ಟ, ನೋವು, ಭಾರ, ದುಃಖ ಎಲ್ಲವೂ, ನಲಿವು, ಇವೆಲ್ಲವೂ ಸಹ ಸುಂದರವೇ. ಏಕೆಂದರೆ ಇವೆಲ್ಲವುಗಳಲ್ಲಿಯೂ ನಮಗೆ ಅನುಭವಗಳು ಲಭ್ಯವಾಗುತ್ತದೆ. ಇವುಗಳೆಲ್ಲವೂ ನಮಗೆ ಜೀವನದ ಪಾಠವನ್ನು ಕಲಿಸಿಕೊಡುತ್ತದೆ. ಒಬ್ಬ ಮನುಷ್ಯ ಯಾವಾಗಲೂ ಸಂತೋಷವಾಗಿದ್ದರೆ ಅದು ಜೀವನವಲ್ಲ, ಅಥವಾ ಒಂದು ಮನುಷ್ಯ ಯಾವಾಗಲೂ ದುಃಖವಾಗಿದ್ದರೂ ಜೀವನವಲ್ಲ. ಸಿಹಿ ಕಹಿಯನ್ನು ಅನುಭವಿಸುವುದೇ ನಿಜವಾದ ಜೀವನ. ಬರುವಂತಹ ಸಮಸ್ಯೆಗಳು ನಮ್ಮ ಮುಂದೆ ಬೆಟ್ಟದಷ್ಟಿರಬಹುದು, ತತ್ತರಿಸಿ ಹೋಗುವಂತಿರಬಹುದು. ಆದರೆ ಅದರಲ್ಲಿ ಸಿಕ್ಕುವಂತಹ ಅನುಭವಗಳು ಕೋಟಿಗೊಟ್ಟರೂ ಸಹ ನಮಗೆ ಲಭ್ಯವಾಗುವುದಿಲ್ಲ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಮ್ಮ ಹಿರಿಯರು, ಪೂರ್ವಜರೆಲ್ಲ ಇದ್ದಾರಲ್ಲ, ಈ ಹಿರಿಯರು, ಪೂರ್ವಜರು, ನಮಗೆ ವಿದ್ಯೆ ಕಲಿಸಿದಂತಹ ಗುರುಗಳು ಅಥವಾ ಪ್ರಾಯ ತುಂಬಿದಂತಹ ವಯಸ್ಸಾದವರೆಲ್ಲ ಇರ್ತಾರೆ. ಅವರೆಲ್ಲ ನಮಗೆ ಬುದ್ಧಿ ಮಾತುಗಳನ್ನು ಹೇಳುತ್ತಾರೆ. ಕೆಟ್ಟದ್ದು ಮಾಡಬೇಡ, ನೀನು ಸುಳ್ಳು ಹೇಳಬೇಡ, ನೀನು ಕುಡಿಬೇಡ, ತಪ್ಪು ಮಾಡಬೇಡ, ವ್ಯಭಿಚಾರ ಮಾಡಬೇಡ, ಅನ್ಯಾಯ ಮಾಡಬೇಡ, ಅಕ್ರಮ ಮಾಡಬೇಡ ಎಂಬುದಾಗಿ ಪೂರ್ವಜರೆಲ್ಲರೂ ನಮಗೆ ಹೇಳ್ತಾನೆ ಇರ್ತಾರೆ. ಗುರು ಹಿರಿಯರು ನಮಗೆ ಹೇಳ್ತಾ ಇರ್ತಾರೆ. ಆಗ ಹಲವಾರು ಪ್ರವಚನಗಳನ್ನ, ಶುಭ ಸಂದೇಶಗಳನ್ನ ನಾವು ಕೇಳ್ತಾ ಇರ್ತೇವೆ. ಇದು ಎಲ್ಲ ಜಾತಿ ಜನಾಂಗದವರ ಮಧ್ಯದಲ್ಲಿಯೂ ದೇವರು ದಾನವಾಗಿ ಕೊಟ್ಟಂತಹ ಒಂದು ವರದಾನ. ಇಲ್ಲಿ ಕ್ರೈಸ್ತ ಎಂಬುದಲ್ಲ, ಕ್ರೈಸ್ತರಿಗೆ ಮಾತ್ರ ಎಂಬುದಾಗಿ ಅಲ್ಲ ಈ ಲೋಕ. ಇಡೀ ವಿಶ್ವದಲ್ಲಿರುವಂತಹ ಎಲ್ಲ ಜಾತಿ ಜನಾಂಗದವರಿಗಾಗಿ ಆಗಿದೆ ಈ ಲೋಕ. ಪ್ರಿಯರೇ, ನಾವು ಅನುಸರಿಸುವಂತೆ ವಿದ್ಯೆ ಕಲಿಸುವಂತ ಗುರುಗಳು ಹೇಳುತ್ತಾರೆ. ನಾವು ಅನುಸರಿಸುವಂತೆ ಆಧ್ಯಾತ್ಮಿಕವಾಗಿ ಇರುವಂತವರು ನಮಗೆ ಕಲಿಸಿಕೊಡ್ತಾರೆ. ಆದರೆ ಇದೆಲ್ಲವೂ ಎಲ್ಲಿಂದ ಉಲ್ಬಣವಾಯಿತು? ಇದೆಲ್ಲವೂ ಎಲ್ಲಿಂದ ಬಂತು? ಪ್ರಿಯರೇ, ಕೀರ್ತನೆಗಾರ ಹೇಳುತ್ತಾನೆ, 30ನೇ ಅಧ್ಯಾಯ 14ನೇ ವಾಕ್ಯವನ್ನು ನಾವು ಧ್ಯಾನಿಸಬೇಕಾದರೆ ಅಲ್ಲಿ ವಾಕ್ಯ ಹೇಳುತ್ತಾನೆ, ಅನುಸರಿಸುವುದಕ್ಕೆ ಸಾಧ್ಯವಾಗುವಂತೆ ಈ ವಾಕ್ಯ ನಿಮ್ಮ ಸಮೀಪದಲ್ಲಿದೆ. ಅನುಸರಿಸುವುದಕ್ಕೆ ಸಾಧ್ಯವಾಗುವಂತೆ ಈ ವಾಕ್ಯ ನಿಮ್ಮ ಸಮೀಪದಲ್ಲಿದೆ. ಪ್ರಿಯರೇ, ಇದೆಲ್ಲ ಅನುಸರಿಸಲಿಕ್ಕೆ ಸಾಧ್ಯ. ನಿಜವಾದ ಏಕದೇವರನ್ನು ಆರಾಧಿಸು, ಅನುಸರಿಸಲಿಕ್ಕೆ ಸಾಧ್ಯ. ದೇವರ ನಾಮವನ್ನು ವ್ಯರ್ಥವಾಗಿ ಉಚ್ಚರಿಸಬೇಡ, ಅನುಸರಿಸಲಿಕ್ಕೆ ಸಾಧ್ಯ. ದೇವರ ದಿನವನ್ನು ಪವಿತ್ರವಾಗಿ ಆಚರಿಸು, ಅನುಸರಿಸಲಿಕ್ಕೆ ಸಾಧ್ಯ. ನಿನ್ನ ತಂದೆ ತಾಯಿಗಳನ್ನು ಗೌರವಿಸು, ಅನುಸರಿಸಲಿಕ್ಕೆ ಸಾಧ್ಯ. ಕೊಲೆ ಮಾಡಬೇಡ, ಅನುಸರಿಸಲಿಕ್ಕೆ ಸಾಧ್ಯ.
ವ್ಯಭಿಚಾರ ಮಾಡಬೇಡ, ಅನುಸರಿಸಲಿಕ್ಕೆ ಸಾಧ್ಯ. ವ್ಯಭಿಚಾರಕ್ಕೆ ಆಸೆ ಪಡಬೇಡ, ಅನುಸರಿಸಲಿಕ್ಕೆ ಸಾಧ್ಯ. ಕೊಲೆ ಮಾಡಬೇಡ, ಅನುಸರಿಸಲಿಕ್ಕೆ ಸಾಧ್ಯ. ಪರರ ವಸ್ತುಗಳಿಗೆ ನೀನು ಆಸೆ ಪಡಬೇಡ, ಅನುಸರಿಸಲಿಕ್ಕೆ ಸಾಧ್ಯ. ಪರರನ್ನು ಪ್ರೀತಿಸು, ತುಂಬಾ ಸಾಧ್ಯ. ಪರರನ್ನು ಕ್ಷಮಿಸು, ಅದು ಸಾಧ್ಯ. ಅಂದರೆ ಪ್ರಿಯರೇ, ದೇವರ ವಾಕ್ಯ ನಮಗೆ ಕಲಿಸಿಕೊಡ್ತಾ ಇರೋದೇನೆಂದರೆ, ಅನುಸರಿಸುವುದಕ್ಕೆ ನಾವು ಸಾಧ್ಯವಾಗುವಂತೆ ದೇವರ ವಾಕ್ಯವು ನಮ್ಮ ಸಮೀಪದಲ್ಲಿದೆ. ಅದು ನಿಮ್ಮ ಬಾಯಲ್ಲೇ ಇದೆ, ಹೃದಯದಲ್ಲೇ ಇದೆ ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳ್ತಾ ಇದೆ ಪ್ರಿಯರೇ. ಅಂದರೆ ಒಬ್ಬ ಮನುಷ್ಯನು ಈ ಲೋಕದಲ್ಲಿ ಹುಟ್ಟುವಾಗಲೇ ನಮ್ಮ ಬಾಯಲ್ಲಿ ಒಳಿತಿದೆ, ನಮ್ಮ ಹೃದಯದಲ್ಲಿ ಒಳಿತಿದೆ. ಆದರೆ ಅವುಗಳನ್ನು ನಾವು ಅರಿಯುವುದಿಲ್ಲ ಅಷ್ಟೇ. ಕೆಡುಕನ್ನೇ ಹುಡುಕುತ್ತೇವೆ, ಲೋಕ ಕೊಡುವ ಸುಖಭೋಗಗಳನ್ನೇ ಹುಡುಕುತ್ತೇವೆ, ಮನುಷ್ಯನು ಕರೆದುಕೊಂಡು ಹೋಗುವಂತಹ ಪಾಪವನ್ನೇ ಹುಡುಕುತ್ತೇವೆ, ಮನುಷ್ಯನಿಂದ ಸಿಕ್ಕುವಂತಹ ಸಂತೋಷವನ್ನೇ ನಾವು ಹುಡುಕುತ್ತೇವೆ. ಆದರೆ ನಾವು ಪ್ರಾಮಾಣಿಕವಾಗಿ ಜೀವಿಸಲು, ಪರಿಶುದ್ಧರಾಗಿ ಜೀವಿಸಲು, ದೇವರಿಗೆ ವಿಧೇಯರಾಗಿ ಜೀವಿಸಲು, ದೇವರ ಆತ್ಮರನ್ನು ಪಡೆದುಕೊಳ್ಳಲು ಹಾಗೂ ಬರುವಂತಹ ಎಲ್ಲ ಹೋರಾಟಗಳನ್ನು ಜಯಿಸಲು, ಮುಖ್ಯವಾಗಿ ನಮ್ಮ ಮುಂದೆ ಬರುವಂತಹ ಪಾಪವನ್ನು ಜಯಿಸಲು, ಪ್ರಾಮಾಣಿಕತೆಯಿಂದ ಜೀವಿಸಲು, ವಿಶ್ವಾಸದ ಹಾದಿಯಲ್ಲಿ ನಾವು ಮುಂದೆ ಸಾಗಲು ದೇವರ ವಾಕ್ಯವು ನಮ್ಮ ಸಮೀಪದಲ್ಲಿಯೇ ಇದೆ, ಅದು ನಿನ್ನ ಬಾಯಲ್ಲಿಯೇ ಇದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ ಪ್ರಿಯರೇ. ನಿನ್ನ ಹೃದಯದಲ್ಲಿಯೇ ಇದೆ, ಆದ್ದರಿಂದ ನೀನು ಅದನ್ನು ಮರೆತು ಬಿಡಬೇಡ. ನಾವೇನ್ ಮಾಡ್ತಾ ಇದ್ದೀವಿ? ಮರೆತು ಬಿಡ್ತೇವೆ, ಮರೆತು ಬಿಡ್ತೇವೆ. ಹೃದಯದಲ್ಲಿಯೂ ಇದೆ, ಸಮೀಪದಲ್ಲಿ ಇದೆ, ಚಿಂತನೆ ಬರುವುದಿಲ್ಲ. ಯಾಕೆಂದ್ರೆ ತಿಂತಾ ಇದ್ದೇವೆ, ಕುಣ್ತಾ ಇದ್ದೇವೆ, ನಮಗೆ ಬೇಕಾದದೆಲ್ಲವೂ ಸಿಗ್ತಾ ಇದೆ. ಅದರಿಂದ ದೇವರು ನೋಡಿ, ಯಾವ ಮನುಷ್ಯ ದೇವರ ವಾಕ್ಯವನ್ನು ಮರೆತು ಬಿಡ್ತಾನೆ ಎಂಬುದಾದರೆ, ದೇವರು ಮಾಡಿದ ಉಪಕಾರಗಳನ್ನ ಮರೆತು ಹೋಗುವನೆಲ್ಲ ದೇವರ ವಾಕ್ಯವನ್ನು ಮರೆತು ಬಿಡ್ತಾನೆ. ಸುಖಭೋಗದಲ್ಲಿರುವವನು ದೇವರ ವಾಕ್ಯವನ್ನು ಮರೆತು ಬಿಡ್ತಾನೆ. ಲೋಕ ಕೊಡುವ ಸುಖದ ಮುಂದೆ ಇರುವವನು ದೇವರ ವಾಕ್ಯವನ್ನು ಮರೆತು ಬಿಡ್ತಾರೆ. ಇವತ್ತು ನೋಡಿ, ಮೊಬೈಲ್ನ ಕೈಲಿ ಹಿಡಿದುಕೊಂಡು 24 ಗಂಟೆ ಇರುವವರು ದೇವರ ವಾಕ್ಯ ಮರೆತು ಬಿಡ, ಅವರಿಗೆ ದೇವರ ವಾಕ್ಯ ನೆನಪೇ ಬರುವುದಿಲ್ಲ. ಬರೀ ಸ್ಕ್ರೋಲ್ ಮಾಡ್ತಾ ಇರ್ತಾರೆ. ಫೇಸ್ಬುಕ್ ಆದ್ಮೇಲೆ ಯೂಟ್ಯೂಬ್, ಯೂಟ್ಯೂಬ್ ಆದ್ಮೇಲೆ ವಾಟ್ಸಪ್, ಹೀಗೆ ಇನ್ಸ್ಟಾಗ್ರಾಮ್, ಹೀಗೆ ಬರೀ ಅದರಲ್ಲೇ ಹುಚ್ಚರಾಗಿ ಹೋಗ್ತಾರೆ. ಕೆಲವರು ಬರೇ ಫೋನಲ್ಲಿ ಮಾತನಾಡಿ ಮಾತನಾಡಿ ಹುಚ್ಚರಾಗಿ ಹೋಗ್ತಾರೆ. ದೇವರ ವಾಕ್ಯದ ನೆನಪು ಬರೋದಿಲ್ಲ. ಬಂದರೂ ಸಹ ಒಂದು 2 ನಿಮಿಷ, 5 ನಿಮಿಷ ಅಷ್ಟೇನೆ. ಆದರೆ ಮನಪೂರ್ವಕವಾಗಿ ದೇವರ ಮುಂದೆ ಕುಳಿತುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ದೇವರ ವಾಕ್ಯ ನಿನ್ನ ಹೃದಯದಲ್ಲಿ ಇಲ್ಲದ ಕಾರಣ ನನ್ನ ಬಾಯಲ್ಲಿ ಬರಲಿಕ್ಕೆ ಸಾಧ್ಯವಿಲ್ಲ. ನನ್ನ ಹೃದಯದಲ್ಲಿ ದೇವರ ವಾಕ್ಯ ಇಲ್ಲ, ಮತ್ತೆ ಬಾಯಿಂದ ಹೇಗೆ ಬರಲಿಕ್ಕೆ ಸಾಧ್ಯ? ಸಾಧ್ಯವಿಲ್ಲ.
ಸಾಧ್ಯವಿಲ್ಲ. ಒಂದು ಪಕ್ಷ ದೇವರ ವಾಕ್ಯ ನನ್ನ ಸಮೀಪದಲ್ಲಿದೆ ಅಂದರೆ ದೇವರು ನನ್ನನ್ನು ನೋಡುತ್ತಾ ಇದ್ದಾರೆ, ದೇವರು ನನ್ನ ದಂಡಿಸ್ತಾರೆ ಅಥವಾ ದೇವರು ನನ್ನನ್ನು ಸಂರಕ್ಷಿಸುತ್ತಾರೆ ಎಂಬುವಂತಹ ಆ ದೇವರ ವಾಕ್ಯ ವಿಶ್ವಾಸವಿಲ್ಲದಿದ್ದರೆ, ಕಾರಣ ಅದಕ್ಕೆ ದೇವರ ವಾಕ್ಯ ಸಮೀಪವಿದ್ದರೂ ಸಹ ನಿನಗೆ ಕಾಣಲು ಕಣ್ಣುಗಳಿಲ್ಲ, ಗ್ರಹಿಸಲು ಹೃದಯವಿಲ್ಲ ಎಂಬುದಾಗಿ ಅರ್ಥ. ಪ್ರಿಯ, ಒಂದು ಕ್ಷಣ ಚಿಂತಿಸಿ. ಈ ಚಿಂತನೆಯಲ್ಲಿ ನಾವು ಒಂದಾಗುತ್ತಾ ಇದ್ದೇವೆ. ಈ ಚಿಂತನೆ ಎಷ್ಟು ಶ್ರೇಷ್ಠಕರವಾದದ್ದು ಎಂಬುದು ಸಹ ನಮಗೆ ಗೊತ್ತಿದೆ. ಪ್ರಿಯರೇ, ಚಿಂತಿಸುವ. ದೇವರ ವಾಕ್ಯ ನನ್ನ ಮುಂದೆ ಇದೆ, ನನ್ನ ಹೃದಯದಲ್ಲಿದೆ, ಹೌದು, ನನ್ನ ಬಾಯಲ್ಲಿದೆ. ಆದರೆ ಎಷ್ಟರ ಮಟ್ಟಿಗೆ ನಾನು ದೇವರಿಗೆ ನನ್ನ ಸಮಯವನ್ನು ಬಿಟ್ಟುಕೊಡ್ತಾ ಇದ್ದೇನೆ? ಎಷ್ಟು ನಾನು ದೇವರ ವಾಕ್ಯವನ್ನು ಅನುಸರಿಸಿ ನಡೀತಾ ಇದ್ದೇನೆ? ಎಷ್ಟು ಪರರನ್ನ ಪ್ರೀತಿಸ್ತಾ ಇದ್ದೇನೆ? ನಾನು ಪ್ರೀತಿಸಿ ಕ್ಷಮಿಸ್ತೇನೆ ಎಂಬುದಾದರೆ ದೇವರ ವಾಕ್ಯ ನಿಜವಾಗಿ ನನ್ನ ಹೃದಯದಲ್ಲಿ ಸಮೀಪದಲ್ಲಿದೆ, ಅದನ್ನು ನಾನು ನೋಡುತ್ತಾ ಇದ್ದೇನೆ ಎಂಬುದಾಗಿ ಅರ್ಥ. ಒಂದೆಡೆ ಪ್ರೀತಿಯೂ ಇಲ್ಲ, ಒಂದೆಡೆ ಕ್ಷಮೆಯೂ ಇಲ್ಲ, ಒಂದೆಡೆ ವಿಶ್ವಾಸವೂ ಇಲ್ಲ, ಇನ್ನೊಂದೆಡೆ ಗ್ರಹಿಸುವ ಹೃದಯವೂ ಇಲ್ಲ. ಯೋಚಿಸು ನನ್ನ ಸಹೋದರ ಸಹೋದರಿ, ಯೋಚಿಸು ನನ್ನ ಸಹೋದರ ಸಹೋದರಿ. ಆ ದೇವರ ವಾಕ್ಯ ನಿನ್ನ ಮುಂದೆ ಇದೆ. ವಾಕ್ಯ ಹೇಳ್ತಾ ಇದೆ, ಅನುಸರಿಸುವುದಕ್ಕೆ ಸಾಧ್ಯವಾಗುವಂತೆ ಈ ವಾಕ್ಯ ನಿಮಗೆ ಸಮೀಪದಲ್ಲಿದೆ, ಇದು ನಿಮ್ಮ ಬಾಯಲ್ಲಿದೆ, ಹೃದಯದಲ್ಲಿದೆ. ಆದರೆ ಗ್ರಹಿಸುತ್ತಿರುವವರು ನಾವೆಷ್ಟು ಮಂದಿ? ನಮ್ಮ ಕುಟುಂಬದಲ್ಲಿ ಕುಳಿತು ಸಂಜೆ ಆಗುವಾಗ, ಬೆಳಗ್ಗೆ ಆಗುವಾಗ ಎಷ್ಟು ಜನ ಹೆಂಡತಿಯರು, "ಏ, ಇದು ಪ್ರಾರ್ಥನೆಯ ಸಮಯ, ಬೆಳಿಗ್ಗೆ ಎದ್ದೇಳು" ಎಂಬುದಾಗಿ ಯಾವ ಪತಿವ್ರತಿಯಾದ ಹೆಣ್ಣು ಮಗಳು ತನ್ನ ಪತಿಯನ್ನ, ಮಕ್ಕಳನ್ನ ಎಬ್ಬಿಸುತ್ತಾ ಇದ್ದಾಳೆ, ಪ್ರಾರ್ಥಿಸುತ್ತಾ ಇದ್ದಾಳೆ? ಅಥವಾ ಸಂಜೆ ಆಗುವಾಗ ಎಷ್ಟು ಪತಿವ್ರತಿಯಾಗಿ, ವಿಶ್ವಾಸದಲ್ಲಿರುವಂತಹ ಪತಿವ್ರತಿಯಾಗಿರುವಂತಹ ಹೆಣ್ಣು ಮಕ್ಕಳು, "ಏ, ಸಂಜೆ ಆಯಿತು, ಬಾ ಪ್ರಾರ್ಥಿಸುವ, ಬನ್ನಿ ಪ್ರಾರ್ಥಿಸುವ" ಎಂಬುದಾಗಿ ತನ್ನ ಮಕ್ಕಳನ್ನ, ಪತ್ನಿಯನ್ನ, ಪತಿಯನ್ನ ಕರೆದು ಪ್ರಾರ್ಥಿಸುವವರಾಗಿದ್ದಾರೆ? ಯೋಚನೆ ಮಾಡಿ ನೋಡಿ. ಇದರಲ್ಲಿ ನನ್ನ ಪಾತ್ರ ಏನಾಗಿದೆ, ನಿನ್ನ ಪಾತ್ರ ಏನಾಗಿದೆ ಎಂಬುದನ್ನು ಯೋಚಿಸು ನನ್ನ ಸಹೋದರ ಸಹೋದರಿ. ಮಕ್ಕಳಿಗೆ ಪ್ರಾರ್ಥನೆಗೆ ಕರೀದೇ ಇದ್ರೆ ಸಾಕು, ಸಂತೋಷ. ಹೆಂಡತಿಗೆ ಪ್ರಾರ್ಥನೆ ಮಾಡು ಅಂತ ಹೇಳದೇ ಇದ್ರೆ ಸಾಕು, ಸಂತೋಷ. ಕುಟುಂಬದಲ್ಲಿ ಪ್ರಾರ್ಥನೆ ಎಂಬುದು ಇಲ್ಲದಿದ್ದರೆ ತುಂಬಾ ಸಂತೋಷ. ಪ್ರಾರ್ಥನೆ ಸಮಯ ಬರ್ತದೆ ಅದರಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ, "ಅಯ್ಯೋ, ಈಗ ಪ್ರಾರ್ಥನೆ ಮಾಡ್ಬೇಕಲ್ಲಪ್ಪ, ಅಯ್ಯೋ, ಈಗ ಪ್ರಾರ್ಥನೆಗೆ ಹೋಗಬೇಕಲ್ಲಪ್ಪ, ಈಗ ಪ್ರಾರ್ಥನೆ ಮಾಡ್ಬೇಕಲ್ಲಪ್ಪ" ಎಂಬುವಂತಹ ಚಿಂತನೆ. ಓ ಸಹೋದರ ಸಹೋದರಿ, ನಮ್ಮ ಜೀವನವು ಅತಿ ಶ್ರೇಷ್ಠ, ಅತಿ ಶ್ರೇಷ್ಠ, ದೇವರಿಂದ ಆಯ್ಕೆಯಾದಂಥದ್ದು, ದೇವರ ಪ್ರೀತಿಯಲ್ಲಿ ನೆಲೆಗೊಂಡಿರುವಂಥದ್ದು. ಆದರೆ ಆ ದೇವರ ಪ್ರೀತಿಯಲ್ಲಿ ನೆಲೆಗೊಂಡಿರುವಂತಹ ಈ ನಮ್ಮ ಜೀವಿತದಲ್ಲಿ ನಮ್ಮ ಅನುಭವಗಳು ಯಾವ ವಿಧದಲ್ಲಿ ಇದೆ? ಅದು ಯಾವ ವಿಧದಲ್ಲಿ ನಮ್ಮನ್ನು ದೇವರೆಡೆಗೆ ಕರೆದುಕೊಂಡು ಹೋಗುತ್ತಾ ಇದೆ?
ಯೋಚಿಸು ನನ್ನ ಸಹೋದರ ಸಹೋದರಿ, ಯೋಚಿಸು ನನ್ನ ಸಹೋದರ ಸಹೋದರಿ. ವಿಶ್ವಾಸದ ಈ ಜೀವಿತದ ಪಯಣದಲ್ಲಿ ನನ್ನ ಸವಾಲು ಏನಾಗಿದೆ? ನನ್ನ ಸವಾಲು ಏನಾಗಿದೆ? ನಾನು ನಿಜವಾಗಿ ವಿಶ್ವಾಸಿಯಾಗಿದ್ದೇನಾ? ನನ್ನ ಮುಂದೆ ದೇವರ ವಾಕ್ಯ ಸಮೀಪದಲ್ಲಿರುವಾಗ ನಾನು ಎಷ್ಟು ಬಾರಿ ಆ ದೇವರ ವಾಕ್ಯವನ್ನು ನಾನು ಗ್ರಹಿಸ್ತಾ ಇದ್ದೇನೆ? ನನ್ನ ಬಾಯಿಯಲ್ಲಿ ದೇವರ ವಾಕ್ಯ ಇದೆ ಎನ್ನುವಾಗ ಎಷ್ಟು ನನ್ನ ದೇವರನ್ನ ಗುಣಗಾನ ಮಾಡುತ್ತಾ ಇದ್ದೇನೆ? ಬೆಳಗಿನಿಂದ ಸಂಜೆಯವರೆಗೆ ಎಷ್ಟರ ಮಟ್ಟಿಗೆ ನನ್ನ ದೇವರನ್ನ ನಾನು ಕರೆಯುತ್ತಾ ಇದ್ದೇನೆ? ಅಥವಾ ಅದು ದೇವರ ವಾಕ್ಯ ನನ್ನ ಹೃದಯದಲ್ಲಿದೆ, ನನ್ನ ಬಾಯಲ್ಲಿದೆ ಎಂಬುದಾದರೆ ಎಷ್ಟು ಬಾರಿ ನನ್ನ ದೇವರನ್ನ ಕುರಿತು ಮಾತನಾಡುತ್ತಾ ಇದ್ದೇನೆ? ಯೋಚಿಸು ನನ್ನ ಸಹೋದರ ಸಹೋದರಿ, ಯೋಚಿಸು. ಒಂದು ಕ್ಷಣ ಚಿಂತನೆಯಲ್ಲಿ ಒಂದಾಗು. ಅನುಸರಿಸುವುದಕ್ಕೆ ಸಾಧ್ಯವಾಗುವಂತೆ, ಅನುಸರಿಸುವುದಕ್ಕೆ ಸಾಧ್ಯವಾಗುವಂತೆ, ಅನುಸರಿಸುವುದಕ್ಕೆ ಸಾಧ್ಯವಾಗುವಂತೆ, ಅನುಸರಿಸುವುದಕ್ಕೆ ಸಾಧ್ಯವಾಗುವಂತೆ ಈ ವಾಕ್ಯ ನಿಮಗೆ ಸಮೀಪದಲ್ಲಿದೆ. ಇದು ನಿಮ್ಮ ಬಾಯಲ್ಲೇ ಇದೆ, ಹೃದಯದಲ್ಲೇ ಇದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಧರ್ಮೋಪದೇಶ ಕಾಂಡ 30ನೇ ಅಧ್ಯಾಯ ವಾಕ್ಯ 14. ಅನುಸರಿಸುವುದಕ್ಕೆ ಸಾಧ್ಯವಾಗುವಂತೆ ಈ ವಾಕ್ಯ ನಿಮಗೆ ಸಮೀಪದಲ್ಲಿ ಇದೆ, ಇದು ನಿಮ್ಮ ಬಾಯಲ್ಲೇ ಇದೆ, ಹೃದಯದಲ್ಲೇ ಇದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಧರ್ಮೋಪದೇಶ ಕಾಂಡ ಹೇಳಿ.
ಧರ್ಮೋಪದೇಶ ಕಾಂಡ 30ನೇ ಅಧ್ಯಾಯ 14ನೇ ವಾಕ್ಯ. ಅನುಸರಿಸುವುದಕ್ಕೆ ಸಾಧ್ಯವಾಗುವಂತೆ ಈ ವಾಕ್ಯ ನಿಮಗೆ ಸಮೀಪದಲ್ಲೇ ಇದೆ, ಇದು ನಿಮ್ಮ ಬಾಯಲ್ಲೇ ಇದೆ, ಹೃದಯದಲ್ಲಿ ಇದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಧರ್ಮೋಪದೇಶ ಕಾಂಡ 30ನೇ ಅಧ್ಯಾಯ 14ನೇ ವಾಕ್ಯ. ಅನುಸರಿಸುವುದಕ್ಕೆ ಸಾಧ್ಯವಾಗುವಂತೆ ಈ ವಾಕ್ಯ ನಿಮಗೆ ಸಮೀಪದಲ್ಲಿದೆ, ಇದು ನಿಮ್ಮ ಬಾಯಲ್ಲಿ ಇದೆ, ಹೃದಯದಲ್ಲಿ ಇದೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಧರ್ಮೋಪದೇಶ ಕಾಂಡ 30ನೇ ವಾಕ್ಯ 14ನೇ 30ನೇ ಅಧ್ಯಾಯ 14ನೇ ವಾಕ್ಯ. ಅನುಸರಿಸುವುದಕ್ಕೆ ಸಾಧ್ಯವಾಗುವಂತೆ ಈ ವಾಕ್ಯ ನಿಮಗೆ ಸಮೀಪದಲ್ಲೇ ಇದೆ, ಇದು ನಿಮ್ಮ ಬಾಯಿಯಲ್ಲೇ ಇದೆ, ಹೃದಯದಲ್ಲೇ ಇದೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಧರ್ಮೋಪದೇಶ ಕಾಂಡ 30ನೇ ಅಧ್ಯಾಯ 14ನೇ ವಾಕ್ಯ. ಅನುಸರಿಸುವುದಕ್ಕೆ ಸಾಧ್ಯವಾಗುವಂತೆ ಈ ವಾಕ್ಯ ನಿಮಗೆ ಸಮೀಪದಲ್ಲಿ ಇದೆ, ಇದು ನಿಮ್ಮ ಬಾಯಲ್ಲೇ ಇದೆ, ಹೃದಯದಲ್ಲೇ ಇದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಧರ್ಮೋಪದೇಶ ಕಾಂಡ 30:14ನೇ ವಾಕ್ಯ. ಅನುಸರಿಸುವುದಕ್ಕೆ ಸಾಧ್ಯವಾಗುವಂತೆ ಈ ವಾಕ್ಯ ನಿಮಗೆ ಸಮೀಪದಲ್ಲೇ ಇದೆ. ಇದು ನಿಮ್ಮ ಬಾಯಲ್ಲೇ ಇದೆ, ಹೃದಯದಲ್ಲೇ ಇದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಧರ್ಮೋಪದೇಶ ಕಾಂಡ 30ನೇ ಅಧ್ಯಾಯ 14ನೇ ವಾಕ್ಯ. ಅನುಸರಿಸುವುದಕ್ಕೆ ಸಾಧ್ಯವಾಗುವಂತೆ ಈ ವಾಕ್ಯ ನಿಮಗೆ ಸಮೀಪದಲ್ಲಿ ಇದೆ. ಇದು ನಿಮ್ಮ ಬಾಯಲ್ಲೂ ಇದೆ, ಹೃದಯದಲ್ಲೂ ಇದೆ. ದೇವರ ವಾಕ್ಯವಿದೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಅಪ್ಪ, ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯನ್ನು ನಿಮ್ಮ ವಾಕ್ಯದ ಮೂಲಕವಾಗಿ ನಮಗೆ ಕೊಟ್ಟಿದ್ದೀರಿ ರಾಜ. ನಿಮ್ಮ ವಾಕ್ಯವು ನಮ್ಮ ಸಮೀಪದಲ್ಲಿದೆ ಎಂಬುದಾಗಿಯೂ, ನಿಮ್ಮ ವಾಕ್ಯವು ನಮ್ಮ ಹೃದಯದಲ್ಲಿ ಇದೆ ಎಂಬುದಾಗಿಯೂ ಸ್ವಾಮಿ, ನೀವು ನಮಗೆ ಕಲಿಸಿಕೊಡುತ್ತಾ ಇದ್ದೀರಿ ರಾಜ. ಯೇಸುವೇ, ಹೌದು, ನಮ್ಮ ಜೀವಿತದಲ್ಲಿ ನಿಮ್ಮ ವಾಕ್ಯಗಳಿಗಿಂತ ಹೆಚ್ಚಾಗಿ ಈ ಲೋಕಕ್ಕೆ ನಾನು ಹಾಗೂ ಈ ಲೋಕವು ಸಮಯವನ್ನು ಕೊಡುತ್ತಾ ಇದೆ ರಾಜ. ಕರುಣಿಸಿರಿ ಸ್ವಾಮಿ. ಹಗಲಿರುಳು ನಿಮ್ಮ ನಾಮವನ್ನು, ನಿಮ್ಮ ವಾಕ್ಯವನ್ನು ಧ್ಯಾನಿಸಿ ಬಾಳುವಂತಹ ಕೃಪೆಯನ್ನು ಕರುಣಿಸಿರಿ ಸ್ವಾಮಿ. ಸ್ವಾಮಿ, ಈ ಮಕ್ಕಳನ್ನು ಆಶೀರ್ವದಿಸಿರಿ. ಈ ಮಕ್ಕಳ ಬಾಯಿಯಲ್ಲಿ, ಹೃದಯದಲ್ಲಿಯೂ ಸಮೀಪದಲ್ಲಿರುವಂತಹ ವಾಕ್ಯಗಳು ಸದಾ ನಿಮ್ಮನ್ನು ಸ್ತುತಿಸಿ, ಆರಾಧಿಸಿ, ಮಹಿಮೆ ಪಡಿಸುವಂತೆ ಮಾಡಿರಿ. ನಾನು ಮತ್ತು ಎಲ್ಲರೂ ಸ್ವಾಮಿ ನಿಮ್ಮ ನಾಮದಲ್ಲಿ ಒಂದಾಗುವಂತೆ ಮಾಡಿರಿ ಸ್ವಾಮಿ. ಎಲ್ಲರ ಮನಸ್ಸಿನ ಭಾರ, ಕಣ್ಣೀರು, ದುಃಖ, ವೇದನೆ, ರೋಗ, ಸಾಲ ಸಮಸ್ಯೆಗಳನ್ನು ದೂರ ಮಾಡಿರಿ ಸ್ವಾಮಿ. ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುವ ಒಂದೊಂದು ಮಕ್ಕಳ ಕಣ್ಣೀರನ್ನು ಒರೆಸಿರಿ ಸ್ವಾಮಿ. ಹಾಗೂ ನಿಮ್ಮನ್ನು ಅರಿಯದೆ ಪ್ರಾರ್ಥಿಸದಿರುವ ಮಕ್ಕಳನ್ನು ಸಹ ಆಶೀರ್ವದಿಸಿರಿ ಸ್ವಾಮಿ. ಈ ಮಕ್ಕಳು ಈ ದಿನದಲ್ಲಿ ಮಾಡುವ ಎಲ್ಲ ಕೆಲಸಗಳು, ಕಾರ್ಯಗಳನ್ನು ಸಫಲಗೊಳಿಸಿರಿ. ಈ ಮಕ್ಕಳ ಪ್ರಯಾಣಗಳನ್ನು ಆಶೀರ್ವದಿಸಿರಿ. ಈ ದಿನದ ಇವರ ಉದ್ದೇಶಗಳು ಫಲಭರಿತವಾಗಲಿ. ಯೇಸುವೇ, ಇವರ ಕುಟುಂಬವನ್ನು ಆಶೀರ್ವದಿಸಿರಿ, ಪತಿಯನ್ನು, ಪತ್ನಿಯನ್ನು ಆಶೀರ್ವದಿಸಿರಿ, ಮಕ್ಕಳನ್ನು, ಹೆತ್ತವರನ್ನು, ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನು, ತಿರಸ್ಕರಿಸುವವರನ್ನು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಸಂಪೂರ್ಣವಾಗಿ ತಲೆಯಿಂದ ಪಾದದವರೆಗೆ ಈ ಮಕ್ಕಳನ್ನು ಆಶೀರ್ವದಿಸಿ ಎಂದು ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ. ಅಮೇನ್, ಅಮೇನ್, ಅಮೇನ್.